ಏನಾಯ್ತಂದ್ರಪ್ಪ, ಬಸ್ ಮುಕ್ತಿ ಮಠ ತನ ಡ್ರಾಪ್ ಇಲ್ಲ. ಮುಕ್ತಿ ಮಠ ಸೊಡ್ತೆ ಅವ್ರಿಗ್ ಗೊತ್ತಿಲ್ಲ. ಒಟ್ಟ ಅವ್ರ ಬೆಳಗಾವ್ ನಾವ್ ಹೊಂಟೇವ್.
ನಮ್ಮನ್ನ ತೋರ್ಸಲ್ ನಾವ್ ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ ಅಂತ ಹೇಳ್ತೇವ್. ಹಾಯ್ ಫ್ರೆಂಡ್ಸ್, ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಓಯ್ ಬೈಲೆ, ಹೆಂಗ್ ಕರ್ದದ್ನ ಜಿಂಕಿ? ಏ ಕಾಡಿನ ರಾಜ, ಏ, ನಾಯಿಗತ್ಲೆ ಕರೀತಾರ, ಹುಲಿ ಐತದ.
ಅದ ಕಟ್ಟಿಗಿಲ್ಲ.
ಲೇ, ಅದ್ ಮಸುಳ್ಳೆ.
ಅಲ್ಲಲ್ಲೇ ಕಟ್ಟಿಗೆ.
ಲೇ ಅಪ್ಪ, ಅದು ಹುಲಿ ಇಲ್ಲಿ ನೋಡಾಕ ಬಂದೇವ್ ನೋಡಿಲಿ. ಹೇ ಫ್ಯಾಮ್ರೋಸ್, ನಾ simple Rohit ಹೊಸ ತಗೊಂಬಂದಿವಿ. ಏನಂದ್ರಪ್ಪ, ಇವತ್ತ ನಾವ್ ಎಲ್ಲಿ ಹೊಂಟೇವಂದ್ರ ಬೆಳಗಾವ ಝೂಗ. ಯಾಕೆ ಹೊಂಟೇವ್ ಸರ್ ಬೆಳಗಾವ್ ಝೂ?
ನನ್ನಂತ ಪ್ರಾಣಿಗಳು ನೋಡಕ್.
ಸೊ ಬೆಳಗಾವ್ ಝೂಕ ಅಲ್ಲಿ ಪ್ರಾಣಿಗಳು ಅದಾವ. ಸೊ ಮೇನ್ ನಾವ್ ಹುಲಿ ಇನ್ನತನ ನಾವ್ ಇಬ್ರು ನೋಡಿಲ್ಲ ರಿಯಲ್ ಆಗಿ. ಸೊ ಅಲ್ಲಿ ಹುಲಿ ಐತಿ ಅಂತ ಗೊತ್ತಾಯ್ತು. ಅದ್ರ ಹುಲಿ ನೋಡೋ ಸಂಬಂಧ ನಾವ್ ರಿಯಲ್ ಆಗಿ ನೋಡ್ಬೇಕಂತ ಹೊಂಟಿದೆವು. ಸೊ ನೀವೆಲ್ಲರೂ ಏನ್ ಮಾಡ್ಬೇಕಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಮತ್ತೆ ಯಾರು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡತ್ತೀರಿ ಅವ್ರು ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ವಿಡಿಯೋನ ಪೂರ್ತಿ ನೋಡ್ರಿ. ಎಲ್ಲ ಇಲ್ಲಿಂದ ಅಲ್ಲಿ ಹೋಗು, ಅಲ್ಲಿ ಏನೇನ್ ಮಾಡ್ತೇವೆ ಅದೆಲ್ಲ ನಿಮ್ಗೆ ತೋರಿಸ್ತೇವೆ. ಸೊ ಸ್ಕಿಪ್ ಮಾಡೋದು, ವಿಡಿಯೋ ಪೂರ್ತಿ ನೋಡ್ರಿ. ಸೊ ಫ್ಯಾಮ್ರೋಸ್, ಏನ್ ತಿಳ್ಕೊಂಡ್ರಿ ನೀವ? ಗಾಡಿ ಮ್ಯಾಗ ಹೋಗೋದ್ ನೋಡಿ, ಗಾಡಿ ಮ್ಯಾಗ ಬೆಳಗಾವ್ ಹೊಂಟಾಡ್ ತಿಳ್ಕೊಂಡಿರಿ. ಇಲ್ಲ.
36 ಲಕ್ಷ ಬಸ್ ಹೊಂಟಿದೇವ ನಾವು.
ಗೌರ್ಮೆಂಟ್ ಬಸ್ ಹೊಂಟೇವ. ಬಸ್ ಸ್ಟ್ಯಾಂಡ್ ಬಂದ, ಚಿಕ್ಕೋಡಿ ಬಸ್ ಸ್ಟ್ಯಾಂಡ್. ನಮಗ್ ನಿಂಗ ಫ್ರೀ ಫ್ರೀ, ನಂಗ್ ಫ್ರೀ ಇಲ್ಲ.
ನಂಗ್ ಫ್ರೀ.
ಸೊ ಬಸ್ ಸ್ಟ್ಯಾಂಡ್ ಬಂದೇವ ಈಗ ಇಲ್ಲಿ. ಸೊ ಬಸ್ ಹೋಗ್ಬೇಕಂತ ಅನ್ಕೊಂಡೇವ. ಸೊ ಯಾಕಂದ್ರ ಮಳಿ ಗಿಳಿ ಬರ್ಬೋದು, ಅದ್ರ ಸಂಬಂಧ ಬಸ್ ಹೋಗ್ಬೇಕ ಅನ್ಕೊಂಡೇವ. ಬಂದ್ ನಿಂತೇವ, ಅಲ್ಲಿ ಬಸ್ ಐತಿ. ನಿಲ್ಬೋದು ಸರಣ.
ಏ
ಬೆಳಗಾವ್ ಬಸ್ ಐತಿ, ಬಟ್ ಅದು ನಾನ್ ಸ್ಟಾಪ್ ಐತಿ. ನಾವ್ ಅಲ್ಲಿ ಝೂ ಎಲ್ಲಿ ಐತಿ ಅಂದ್ರ ಮುಕ್ತಿ ಮಠ ಕಡೆ ಐತಿ. ಸೊ ಅಲ್ಲಿ ಇಳಿಬೇಕು. ಅದ್ರ ಸಂಬಂಧ ಬಸ್ ಬ್ಯಾರೆ ಬಸ್ ಬರ್ತೈತಿ, ಅವಾಗ ಹೋಗ್ತೇವ ಅದ್ರಾಗ. ಸೊ ಫ್ಯಾಮ್ರೋಸ್, ಏನಂದ್ರಪ್ಪ, ಇವಾಗ ನೋಡಿದ್ರಲ್ಲ ನೀವು. ಸೊ ಅಂತವ್ರ ಯಾರ ನಿಮ್ ಕಡೆ ಭಿಕ್ಷಾ ಬೇಡ ಬಂದ್ರ, ಏನ್ ರೊಕ್ಕ ಕೇಳಕ್ ಬಂದ್ರ ರೊಕ್ಕ ಕೊಡಾಕ್ ಹೋಗ್ಬೇಡ್ರಿ. ಏನ್ರಿ ತಿನ್ನಾಕ್ ಕೊಡ್ರಿ. ಯಾಕಂದ್ರ ಅವ್ರ ತಿಂತಾರ. ಬಟ್ ರೊಕ್ಕ ಕೊಟ್ರ ಅವ್ರ ಯಾರು ಮಾಲಕರು ಇರ್ತಾರ ಅವ್ರದ, ಅವ್ರ ಕಡೆ ರೊಕ್ಕ ಕೊಡ್ತಾರ ಅವ್ರ. ಅದ್ರ ಸಂಬಂಧ ಇವ್ರು ಹಂಗನತ್ತಿರ ನಂಗ, ತಿನ್ನಾಕ್ ಬೇಡ, 5 ರೂಪಾಯಿ ಇದ್ರನ ಕೊಡ ಅಂತ ಅನ್ನತ್ತಿದ್ರು. ಸೊ ಕೊಡ್ಲಿಲ್ಲ. ತಿನ್ನಾಕ್ ಕೊಟ್ನಿ ಕುರ್ಕುರಿ. ಸೊ ನೀವು ಹಂಗ ಮಾಡ್ರಿ ಅಂತ ಹೇಳ್ತೇನಿ. ಹೆಂಗಂತೆ?
ಬೆಸ್ಟ್.
ಸೊ ಇಷ್ಟ್ ಮಾಡ್ರಿ ಫ್ಯಾಮ್ರೋಸ್. ನೋಡಿ, ಏನೇನೋ ಮಾಡ್ತಾರಂತ, ಇಷ್ಟ್ ಮಾಡ್ರಿ ಸಾಕು. ಸೊ ಫೈನಲಿ ಬರ್ತಾ ಬಂದ್ ಕೂತೇವೆ ಇಬ್ರು ಮಂದಿ. ಈ ಮುಕ್ತಿ ಮಠ ಟಾಪ್ ಐತೋ ಇಲ್ಲ ಗೊತ್ತಿಲ್ಲ. ಒಟ್ಟ ಒಂದ್ ಕೂತೇವ್.
ಬಸ್ ಸೀಟ್ ಒಂದ್ ಕೂತೇವ. ಮುಂದಿರ್ಬೇಕು ಯಾವಾಗ
ಜೀವನದಾಗ.
ಹಂಗ ಮುಂದ್ ಬಂದ್ ಕೂತೇವ. ಸೊ ಬ್ಯಾರೆದವ್ರಿಗೆ ಬಿಡಾಕ್ ಹೋದಾಗ ಬಸ್ ಜಲ್ದಿ ಬರ್ತಾವ. ನಮ್ ಟೈಮಿಗೆ ಅರ್ಧ ತಾಸ ಒಂದ್ ತಾಸ ಲೇಟ್ ಆತಾವ. ಸೊ ಲೇಟ್ ಆಗಿ ಬಂದಿದ್ದ ಬಸ್. ಏನಾಯ್ತಂದ್ರಪ್ಪ, ಬಸ್ ಮುಕ್ತಿ ಮಠ ತನ ಡ್ರಾಪ್ ಇಲ್ಲ. ಅದಕ್ಕ ಹತ್ತರಿಗೆ ತನ ಟಿಕೆಟ್ ತೆಗ್ಸಿದೆವು.
ಅಲ್ಲಿಂದ ನಡ್ಕೋತ ವಾರ.
ಇಲ್ಲ, ಹತ್ತರಿಗೆ ಹೇಳದ ಹತ್ತರಿಗೆ ಆಗಿಂದ ಯಾವ್ದೇ ಟಮ್ ಟಮ್ ಇಲ್ಲಾಂದ್ರೆ ಮತ್ತ ಲತ್ತಿಗೇರಿ ಯಾವ್ದೇ ಹಿಡ್ಕೊಂಡ್ ಹೋಗ್ಬೇಕ. So, ಕೇಳಿಲ್ಲ ನಾವ್ ಅಲ್ಲಿ. ಏನೇ ಇರ್ಲಿ ಬಂದವ ಟಿಕೆಟ್ ಹತ್ತಿಗೆ ತನ ತೆಗಿತೇವ, ಇಲ್ಲ ಹತ್ತಿಗೆ ಇಳಿತೇವ. ಹೆಂಗೆ ಇರುತ್ತೆ ಎಲ್ಲ.
ಅದ ಮಜಾ.
ಎಲ್ಲ ಇರ್ಬೇಕ, ಗೊತ್ತಾಗ್ಬೇಕ. ಅದಕ್ಕ ಕೇಳ್ಬೇಕ. ಕೇಳಲ್ದಂಗ ಕೂತವ ಹಿಂಗ ಆಗುತ್ತಾವ. ಸೊ ಕೇಳಬೇಕ ಎಲ್ಲಾರ್ಗೆ. ಅವಾಗ ನಾವ್ ಕೇಳಿದ್ವ್ರಿ ಡ್ರೈವರ್ ಸರ್ಗ, ಏನ್ ಗೊತ್ತಿಲ್ಲ ಅಂತ ಅಂದ್ರು. ಆಮೇಲೆ ಕಂಡಕ್ಟರ್ ಸರ್ ಕೇಳ್ದು, ಅವ್ರು ಹೇಳಿಲ್ಲತ್ತ ಅಂದ್ರು. ಈಗ ಅರ್ಧ ಮುಂದೆ ಬಂದೇವ, ಅದ್ರ ಸಂಬಂಧ ಹತ್ತಿಗೆ ಸಾಮ್ರಾಜ್ಯ ಈಗ ಹತ್ತರಿಗೆ ಹೇಳುದೇವ ನಾವ. ಇಲ್ಲಿ ಇಬ್ಬರು ಮಂದಿ ಸಿಕ್ಕಾರ ಬೈಗಳ. ಮತ್ತ
ನೋಡ್ಕೊಳ್ಳಿ, ಹುಲಿ ಸಿಕ್ಕಿದ್ದಿ.
ಏನಾಯ್ತಂದ್ರ ಬಸ್ ಸ್ಟಾಪ್ ಎಲ್ಲ ಆಗಿತ್ತ ಅಲ್ಲಿ ಇದಕ್ಕ ಮುಕ್ತಿ ಮಠಕ್ಕ. ಅದಕ್ಕ ಹತ್ರ ಇಳಿದೇವು. ಇಲ್ಲಿ ಈಗ ಏನಾರ ರಿಕ್ಷಾ ಎಲ್ಲ
ಬಸ್ ಬಸ್ ಇಲ್ಲಿ ಬಸ್ ಸ್ಟ್ಯಾಂಡ್ ಇಲ್ಲಿ.
ಕಡೆ ಇಲ್ಲ, ಇಲ್ಲಿ ನೋಡ್ಬೇಕು, ಇಲ್ಲೇ ನಿಲ್ಸ್ತಾರ. ಇಲ್ಲಿಂದ ಹೋಗ್ಬೇಕ. ವಜನ್ ಸರಿ ಮುಂದ್ ಕೂತಿದ್ದು ಇಬ್ರು ಹೋಗ್ಬೇಕಂತ.
ಅದ್ರ ಆಗದಿಲ್ಲ.
ಆಗ್ಲಿಲ್ಲ. ಹಿಂದ್ ಹಾಕಿ ಇಳಿಸ್ಬಿಟ್ರಿ ಇಲ್ಲೇ ಹತ್ರ. ಈಗ ಇನ್ನೊಂದ್ ಸ್ವಲ್ಪ ದೂರ ಐತಿ. ಈಗ ಇಲ್ಲಿ ವೇಟ್ ಮಾಡತ್ತೇವ ಬಸ್ ಅದ, ಇಲ್ಲಾಂದ್ರ ರಿಕ್ಷಾ ಏನ್ರ ಟಮ್ ಟಮ್ ಏನ್ರ ಬರ್ಬೋದ್ ಇಲ್ಲಿ. ಇಲ್ಲಿ ಬಂದ ಬಳಿಕ ಅದ್ರಾಗ ಹತ್ತಿ ಹೋಗ್ಬಿಟ್ಟು. ಸೊ ಒಬ್ರು ಇಲ್ಲಿ ಸಿಕ್ಕ ಟಮ್ ಟಮ್ನವ್ರಿಗೆ ಕೇಳತ್ತೇವ.
ಅಲ್ಲಿ ಬಸ್ ಸ್ಟಾಪ್.
ಮುಕ್ತಿ ಮಠ ಸೊಡ್ತೆ ಅವ್ರಿಗ್ ಗೊತ್ತಿಲ್ಲ. ಒಟ್ಟ ಅವ್ರ ಬೆಳಗಾವ್ ನಾವ್ ಟಮ್ ಟಮ್ ಹೊಂಟೇವ್.
ನಮ್ಮನ್ನ ತೋರ್ಸಲ್ ನಾವ್ ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ ಅಂತ ಹೇಳ್ತೇವ್. ಹಾಯ್ ಫ್ರೆಂಡ್ಸ್, ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಜಾಗ ಅಂತೂ ಇಲ್ರಿ.
ಆಗ್ಲಿಲ್ರಿ.
ಇದಾದ್ರೆ ಎಲ್ಲ ಚಾಲ್ತೆ.
ಹಾ, ಗಾಡಿ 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 ಮೇಲೆ ಇಡು.
ನೋಡ್ಬೋದು ಟಮ್ ಟಮ್ ಹೊಂಟೇವ. ಮುಕ್ತಿ ಮಠ ಇದ. ಸೊ ಝೂದ ಹಾದಿ ಅಲ್ಲಿ ಐತಿ. ಇಲ್ಲಿ ನಾನ 4 ದಿವಸ ಇದ್ದು ಇಲ್ಲಿ ಒಳಗ. ಯಾರಂದ್ರಪ್ಪ, ನಾ, ಪಮ್ಮು, ವೆಂಕಿ ಮತ್ತ ಮಹೇಶ, ನಂದ್ ಫ್ರೆಂಡ್ ಚಿನ್ನು ಅದ ಇಲ್ಲಿ. ಈ ಮಠದಾಗ 4 ದಿವಸ ಇದ್ದು. ಯಾಕಂದ್ರ ಒಂದ್ ಸಮೃದ್ಧಿ ಮೇಳ ಅಂತ ಕೆಲ್ಸಕ್ ಬಂದಿದ್ದು ರೀ. 2018ರಾಗ, 18 19ರಾಗನ ಇಲ್ಲಿ ಬಂದಿದ್ದು. ಸೊ ಅವಾಗ ಆ ಟೈಮ್ದಾಗ 4 ದಿವಸ ಇಲ್ಲಿ ರೂಮ್ ಅದಾವ, ಇಲ್ಲಿ ಇಟ್ಟಿದ್ರು. ಕಿತ್ತೂರು ರಾಣಿ ಚನ್ನಮ್ಮ ಮೃಗಾಲಯ.
ತಗೋ ತಗೋ. ಒಳಗೆ ತಿನ್ನಾಕ ಚುರುಮುರಿ ತಗೊಂಡೇವ. ಇನ್ನು ಒಳಗೆ ಹೋಗಿಲ್ಲ, ಫಸ್ಟ್ ತಿನ್ನಾಕ ತಗೊಂಡೇವ್ ಚುರುಮುರಿ.
ಮಾಡ.
ಇವೆಲ್ಲ ಚಾಟ್ ಐತಿ ನೋಡ್ರಿ, ಎಷ್ಟೆಷ್ಟು ಯಾರಿಗಾರ ಟಿಕೆಟ್ ಅಂತ. ಟಿಕೆಟ್ ತಕೊಂಡೇವ. ಝೂದಾಗ ತಿರ್ಗಾಡಕ 50 ರೂಪಾಯಿ ಐತಿ, ಟೈಗರ್ ಸಫಾರಿ 40. ಸೊ ಈಗ ಅಲ್ಲಿ ನಾವೆಲ್ಲ ನೋಡ್ಕೋತ ಹುಲಿ ಹುಲಿ ನೋಡೋ ಸಂಬಂಧ 10 ರೂಪಾಯಿ ಎಕ್ಸ್ಟ್ರಾ ಕೊಟ್ಟಿದ್ದೇವ.
ಅದ್ರ ಮ್ಯಾಲ ಕುಂಡಾಕ ಕುಂಡಾಕ ನಾ
ಬಂದು ಝೂದಾಗ ಎಲ್ಲೆಲ್ಲ ಕೊಟ್ಟು ಎಲ್ಲ ಟಿಕೆಟ್ ತಕೊಂಡ್ ಬಂದಿವಿ. ಈಗ ಹಿಂಗೆಲ್ಲ ಐತಿ, ಈಗ ತೋರಿಸ್ತೇವ್ರಿ ನಿಮಗೆ ಏನೇನ್ ಐತಂತ ಇಲ್ಲಿ.
ಪವರ್ಫುಲ್.
ಸೊ ಹಿಂಗ್ ನೋಡ್ಕೊಂಡ್ ಹಿಂಗ್ ಬರ್ಬೇಕಂತ ಹಿಂಗೆಲ್ಲ
ಗಿಡ ಸಾಕಿದಾರು.
ಆಗತೈತಿ ನಿಂಗ.
ಈ ಗಾಡ್ಯಾಗ್ರ ಹೋಯ್ತಾನ ಅಂದಾರ ಅಂತ ಈಗ ನಡ್ಕೋತ ಹಿಡಿದ ಆತ್ ನೋಡಿ.
ಸೊ ಅವ್ರ ಏನಂದ್ರಂದ್ರ ಅಲ್ಲಿ ಇದೆಲ್ಲ ತಿರ್ಗಾಡಾದ್ಬೇಕ, ಅಲ್ಲಿ ಮುಂದ್ ಹೋದ್ಬೇಕ, ಒಂದ್ ಗಾಡಿ ಬರ್ತೈತಿ, ಆ ಗಾಡ್ಯಾಗ ಕುಣ್ಸ್ತೀವಿ, ಹುಲಿ ತೋರ್ಸಾಕ್ ಹೋಯ್ತಾರ ಹೇಳಿದಾರು.
ಹಾ,
ಈಗ ನಾವು ನಡ್ಕೋತ ಕಳ್ಸಾರ್ತಾನ ಆತ.
ರೊಕ್ಕ ಕೊಟ್ಟಿದೆವು.
ಎಲ್ಲಿ ಏ ಹೋಯ್ತಾರ. ಇಲ್ಲಿ ಫಸ್ಟ್ ನೋಡಕ್ ಹೋಗುದ ಮೀನಾ, ಮೀನ್ದ ಫಿಶ್ ಐತಿ ಇಲ್ಲಿ.
ಫಿಶ್. ಇಂಗ್ಲಿಷ್ ಅಂದ್ರೆ ಇಂಗ್ಲಿಷ್ ಒಳಗೆ ಫಿಶ್ ಅಂತಾರೆ.
ಫಿಶ್ ಫಿಶ್ ನೋಡಕ್ ಹೋಗ್ತೇವೆ. ಫಿಶ್ ಫಿಶ್ ನೋಡಕ್ ಬಂದೇವ್ರಿ. ಚಾವಿ ಹಾಕಿದಾರ ಫಿಶ್ ಇದಕ್ಕೆ, ಚಾವಿ ಹಾಕಿದಾರು. ರಿಟರ್ನ್ ಬಂದಿತ್ತಪ್ಪಿ, ಬಂದಿತ್ ಬಂದಿತ್. ಫಿಶ್ ನೋಡಕ್ ಬಂದಿಲ್ಲ, ಬಂದಿತ್.
ಫಿಶ್ ಮಾಡ್ಕೊಂಡ.
ಫಿಶ್ ಮಲ್ಕೊಂಡವು, ಫಿಶ್ ಇಲ್ಲ, ಫಿಶ್ ಇಲ್ಲ ಅಲ್ಲಿ, ಎಲ್ಲ ಬಂದ್ ಮಾಡಿದಾರು, ಯಾರಿಲ್ಲ ಅಲ್ಲಿ. ಸೊ ಬೇರೆ ಕಡೆ ಮುಂದೆ ಹೋಯ್ತೇವು. ಸುಮ್ರಿ ಸಾಕೈತಿ ಹಂಗ ಬಸ್ದಾಗ ಬಂದ.
ಬಸ್ಸ ಟಮ್ ಟಮ್. ಇಲ್ಲೊಂದ್ ಯಾವ ಗಾಡಿ ಅಂದಾರ ಯಾರು.
ಈ ಪೈಲ ತಿನ್ನೋನತ್ತ ಏನ್ರ ಚುರುಮುರಿ ಚುರುಮುರಿ ತಿನ್ನತ್ತೇವ. ಏನ ಮಿಸಿ ತಿರ್ಸೋನ್ ರೆಡಿ ಆಗ್ಬಿಟ್ಟೈತಿ ಈಗ. ಚುರುಮುರಿ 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 ಚುರುಮುರಿ.
ಹಾ ಹಾ.
ಸುತ್ತಾಕಿ ಹಿಂಗ್ ಹೋಗಿ ಹಿಂಗ್ ಹೋಗಿ ಹಿಂಗ್ ಹೋಗಿ ಬರ್ತೇವ. ಸಿಗ್ಲಿಲ್ಲ, ಫಸ್ಟ್ ಇವು ಸಿಕ್ಕು.
ಇಲ್ಲ.
ಯಾವ ಪಕ್ಷ ಹೇಳದ?
ಇಮು.
ಹ್ಮ್.
ಇಮು ಇಮು.
Emu emu emu.
ಕರಿ ಕಲರ್ ಐತಿ ಐತಿ.
ಅದ ಉಷ್ಣ ಪಕ್ಷ ಅಂತಾರ ಅದಕ್ಕೆ.
ಅಲ್ಲ.
ಅದಂತಾರ ಪೋಪ. ಓಯ್ ಬೈಲೆ, ಹೆಂಗ್ ಕರ್ದ ಅದನ್ನ?
ಕರಿ.
ಅವಕ್ ನಾವು ಪ್ರಾಣಿ ಪಕ್ಷಿ ಅಂತೇವು.
ಹೋಯ್.
ಅವು ನಮ್ಮನ್ನ ಏನ್ ತಿಳ್ಕೊತಾವು? ನಮಗೂ ಪ್ರಾಣಿ ಪಕ್ಷಿನ ಅಂತ ತಿಳ್ಕೊತಾವು.
ಓಯ್, ಈ ಕಡೆ ಬಾ, ಆ ಕಡೆ ಹೋಗ್ಬೇಡ.
ಒಂದ್ ಜಾತಿ, ಇದೊಂದು ಬ್ಯಾರೆ ಜಾತಿ ಅಂತ ಅವು ತಿಳ್ಕೊತಾವ.
ಉಯ್ ಉಯ್, ಇಲ್ಲಿ ಕಸ ಐತದ.
ನೋಡ್ರಿ.
ಸಾಂಬಾರ್ ಜಿಂಕೆ, ಸಾಂಬಾರ್ ಜಿಂಕೆ ನೆಕ್ಸ್ಟ್ ಬಂದೇವ. ಅಲ್ಲಿ ಐತ್ ನೋಡ. ಓಯ್ ಜಿಂಕೆ, ಇನ್ನೊಂದ್ ಎಲ್ಲಿೈತೆ?
ಅಲ್ಲಿ.
ಎಲ್ಲಿ? ಅಲ್ಲೊಂದು ಖಾನವಲ್ಲ ಗುರ್ತಾತದ.
ಅಲ್ಲಿ ಅನ್ನದ ಗಿಡ ಮತ್ತ ಅವ ಹಾಕ್ಯಾನ.
ಅಲ್ಲೊಂದೈತೆ. ಸುಂದದಾವು, ಸುಂದದಾವು.
ಆಕ್ಟಿವ್ ಅಲ್ಲಿ ಅವು.
ಯಾವ ಒಂದು ಕರ್ದ್ರ ಆ ಕಡೆ ನೋಡವಲ್ವ, ಅದ್ರ ನೋಡವಲ್ವ, ಎಲ್ಲ ಸುಂದದಾವ. ನೆಕ್ಸ್ಟ್ ನೆಕ್ಸ್ಟ್ ನಾವು ಫಸ್ಟ್ ಹುಲಿ ಹುಡ್ಕೊಂಡು ಬರೋಸ್ರನ.
ಇಲ್ಲಿ ನಮ್ಮ ಮುಂದೆ ಎಲ್ಲ ಹೋಗ್ತೀವಿ.
ಎಲ್ಲ ಮುಗಿದ್ಕೊಡ್ಲೆ.
ನೀರದ.
ಹುಲಿ ಎಲ್ಲಿ ಐತಿ? ಹುಲಿ ನೋಡ್ದಪ್ಪ, ಇದ್ನು ರಿಯಲ್ ಆಗಿ ನೋಡುದು ಅವತ್ತ. ಕುದಿ ನೋಡ್ರಿ ಅಲ್ಲಿ ಹೆಂಗ.
ಅತಿ
ಏಯ್ ಏಯ್, ಹೇಳ, ನಿನ್ ಕಡೆ ಫೋನ್ ಇದ್ರ ಫ್ಯಾಮ್ರೋಗ ಜಾಯ್ನ್ ಆಗ. ಕೃಷ್ಣ ಮೃಗ ಇಲ್ಲಿ ಬಾ ಅದಾವ, ಒಬ್ಬ ಬಾ ಅದಾವಲ್ಲ ಕುಸ್ರನ. ನೋಡ್ರಿ ಎಟ್ಟದಾವ.
ಹಾಕಿರಮ್ಮ ನೀರ ಅದಕ್ಕೆ.
ನೀರ್ ಕುಡಿಯತ್ತಾವ ಎಲ್ಲ ಆ ಕಡೆ ಹೋದು. ನಾವ್ ಬರೋಕ್ ಕರೆಕ್ಟ್ ಆ ಕಡೆ ಕಳ್ಸದ. ಮತ್ ಯಾನತ ಕರದ?
ಜಿಂಕೆ.
ಇವು ಜಿಂಕೆ.
ಅದ್ ದೊಡ್ಡ ಜಿಂಕೆ, ಸಣ್ಣ ಜಿಂಕೆ.
ಕೃಷ್ಣ ಮೃಗ ಅದ, ಕೃಷ್ಣ ಮೃಗ.
ಮೃಗ.
ಎರಡ್ ಕೋಡಿನ ಜಿಂಕೆ ಅದ. ಸಲ್ಮಾನ ಖಾನ್. ಅವ್ ಹೆಂಗ್ ಕರದವ ಆ ಕಡೆ ಬರ್ಬೇಕಂದ್ರ ನೋಡಿದ್ರಿ. ಬಟ್ ಅವು ನಮ್ ಹತ್ತೆಲ್ಲ ಬರೋಲ್ಲ, ಕರದ್ರ ಆ ಕಡೆ ಹೊಟ್ಟವ.
ನಾವು ನೀರ್
ಇಲ್ಲಿ ಇಲ್ಲೊಂದ್ ಬಂದಿವ್, ಇಲ್ಲಿ ಯಾವ.
ಇದು ಮೇನ್ ಜಿಂಕೆ.
ಹಾ, ಇಲ್ಲಿ ಐತ್ ನೋಡ್ರಿ ಚುಕ್ಕಿ ಜಿಂಕೆ.
ಈ ಜಿಂಕೆ ಅದ ವಿಷ್ಣುವರ್ಧನ್ ಪಿಕ್ಚರ್ದಾಗ ಐತೆ.
ಚುಕ್ಕಿ ಜಿಂಕೆ.
ಬಂಗಾರದ ಜಿಂಕೆ.
ಅಲ್ಲಿದಾವು. ಅಲ್ಲಿದಾವು.
सकाळच्या झोपलेल्या.
ಅಲ್ಲಿ ದೂರ ದೂರ ಅದಾವು ಅಲ್ಲಿ.
ನಾವು ಮೈನ್
ಓಯ್ ಚಿಕ್ಕಿ ಜಿಂಕೆ, ಈ ಕಡೆ ಬಾ ಬಾ, ವಿಡಿಯೋ ಮಾಡತಾನ, ಬಾ ಈ ಕಡೆ. ಉಯ್.
ನೋಡಿತ್ ನೋಡ.
ಬಾ, ಬರ್ಲಾ? ಆಯ್ತು.
ನೀರ್ ಹಾಕ್ತಾರ.
ಅಲ್ಲಿದಾವು.
ಇದ್ ಯಾಕಂದ್ರ ಇಟ್ ತಗ್ಗ ಮಾಡಿದಾರ, ಜಿಗದ್ ಬರ್ಬಾರ್ದು ಈ ಕಡೆ. ಇದೇವ ಅಂದ್ರ ಒಟ್ಟು ದೂರ ದೂರ ಹೋಗಿ ನಿಲ್ಲತ್ತಾವ, ಬಹುಶಃ ಅನ್ಸತಾವು.
ಖರೆ
ಜಿಂಕಿ ಜಿಂಕಿಗಳೆಲ್ಲ ಅನ್ಸತ್ತಾವು ಎಲ್ಲ. ಅವು ಗುಂಪುಗಳು ಕಟ್ಕೊಂಡ್ ದೂರ ದೂರ ಹೋಗಿ ನಿಲ್ಲತ್ತಾವ ಆ ಕಡೆ. ಸೊ ಮಂದೆಲ್ಲ
ನನ್ನ ಕೂದಲು ನೋಡಿ ಅನ್ಸ್ತಿರ್ಬೇಕು ಅವು.
ಅಂದ್ರ ಮಂದೆಲ್ಲ ನೋಡತ್ತಾಗ ಇದಾಗ ನಾವು ಬಹುಶಃ ಓಡ್ ಹೊಂಟಾವ. ಸೊ ಇಲ್ಲಿ ಏನೈತೆ? ಕರಡಿ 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 ಐತೆ. ಕ್ಯಾಮ್ರಾದಾಗ ಕಾಣಿಸ್ತಾನಿಲ್ಲ ಆಮಲ್ರಿ. ಅಲ್ಲಿ ದಂಡಿಗೆ ಮೂಲ್ಯಾಗ ಕರಡಿ. ಇಲ್ಲಿ ಎಲ್ಲಿ ಚಂದ್ರ ರೀ ಒಂದೇ ಐತದ?
ಅಂದಿಗೆ ಆರ್ಡರ್ ಆಗ್ಬೇಕು ಅಂದ್ರೆ ಆರ್ಡರ್.
ಯಾಡ್ದವ್ ಯಾಡ್ದವ್. ಅಲ್ಲಿದಾವ ಆ ಮೂಲ್ಯಾಗ.
ಇಲ್ಲಿ ಕರೆಕ್ಟ್ ಹೆಂಗೆ ಸಪ್ಲೈ ಇದ ಮಾಡಿದಾರ.
ಹ್ಮ್.
ಹಾಕಿದಾರ.
ಅಲ್ಲಿದಾವ್ರಿ ಅವು ಎರಡು ಅಲ್ಲಿ ಆ ಮೂಲ್ಯಾಗ. ಕಾಣಿಸ್ತೈತೇನಿಲ್ಲ ಆಮೇಲೆ ನಿಮಗೆ? ಏ, ಕರಡಿ, ಸಿಂಹ ಸಿಂಹ, ಲಯನ್.
ಕಿಂಗ್.
King king jungle. ಇದ್ನ ಹುಲಿ ಮತ್ತ, ಸಾರಿ, ಸಿಂಹ ಸಿಂಹ ನೋಡ ಬಂದೆವು. ಮತ್ತ ಹುಲಿ ಮಲ್ಕೊಂಡಿದ್ ನೋಡ್ರಿ ಅಲ್ಲಿ. ಏಯ್ ಏ ಕಾಡಿನ ರಾಜ, ಏ ನಾಯಿಗತ್ಲೆ ಕರೀತಾರ, ಹುಲಿ ಐತದ.
ಅದು ಇಲ್ಲಿ ನಾಯಿ ಹುಲಿ ಎಲ್ಲ.
ಓಯ್ ಓಯ್, ಹುಲಿ ಪಾಪ ಎಲ್ಲ ಆಟಿಟ್ಯೂಡ್ ಫುಲ್ ಅದಕ್ಕ ನೋಡಲ್.
ಇಲ್ಲ, ಹೆಣ್ಣೈತಿ ಅದಕ್ಕೆ. ಇದನ್ನ ಮೇನ್ ಇಲ್ಲ ನೋಡ್ಲ. ಆ ಸೈಡ್ ಐತಿ.
ಅಲ್ಲೊಂದ್ ಐತಿ.
ಹೆಣ್ಣು ಮಕ್ಕೊಂಡೈತಿ.
ಎಲ್ಲ ಸುಂದರದವಪ್ಪ ಇವ. ಕಾಡಿನ ರಾಜ, ಕಾಡಿನ ರಾಜ, ಆಟಿಟ್ಯೂಡ್ ಫುಲ್. ಕರೆದ ಹ್ಞೂ ಇಲ್ಲ ಕೂ ಇಲ್ಲ ಏನೂ ಇಲ್ಲ. ಅದ್ರ ಪಾಲಿ ಅದು ಮಲ್ಕೊಂಡಿತಿ, ಇಲ್ಲೊಂದು ಮಲ್ಕೊಂಡಿತಿ.
ಸುಮಾರು ಕೊಡಾಕ.
ಹಾ, ಚುರುಮುರಿ ಕೊಡ್ತಿ ಅದಕ್ಕ?
ಬಾಗ.
ಅಲ್ಲೊಂದು ಮಲ್ಕೊಂಡಿತಿ ನೋಡ.
ಇದು ಹೆಣ್ಣು ಐತಿ ಆಮೇಲೆ.
ಅದ್ ಹೆಣ್ಣೈತಿ, ಅದು ಗಂಡ ಐತಿ.
ಅದು ಗಂಡಿ.
ಅದ್ ಹಂಗ ಗುರ್ತ ಅಂದ್ರ ಅವತ್ತಕ್ಕ ಗಂಡ ಕೂನ್ಲ್ ಇರ್ತಾವ, ಹೆಣ್ಣಿ ಕೂನ್ಲ್ ಇರಂಗಿಲ್ಲ. ಮಸ್ತ್ ನಿಂಗೆ ಹೆಂಗ್ ಗೊತ್ತೈತ ಕೇಳ್ಬೇಡ್ರಿ ಕಮೆಂಟ್ದಾಗ. ಸೊ ನಮ್ ಗಾಡಿ ಅಂತ ಹೇಳಿದಾರು, ಗಾಡಿ ಅಂತೂ ಇನ್ನ ಬರವತ್ತು.
ಸುಮಾರು ಜನ.
ಚುರುಮುರಿ ತಿಂತಾನ.
ಹಾ, ಇಲ್ಲಿ ಐತಿ ನೋಡಿ ಮೇನ್. ಭಾಳ ಡೇಂಜರ್ ಉಪ್ಪ. ಇಲ್ಲಿ ಐತಿ, ಇಲ್ಲಿ. ಅದಕ್ಕೆ ಹಂಗ ಏನ್ ಮಾಡೈತದ.
ಕತ್ತೆ ಕಿರುಬ ಅಂತ ಅಲ್ಲಿ ನೋಡ. ಹಾ, ಇದೊಂದ್ ಜರ ಕಾಣಿಸುತ್ತಪ್ಪ ಸನ್ನಿಪ. ಓಯ್. ಇದಕ್ಕಂತಾರು ಕಾಡ್ನಾಯಿ ಅಲ್ಲದ ಅದ್ರಾಗ ನಮ್ಮ ತೋಳಲ್ಲದ.
ತೋಳ ತೋಳ. ಇದ ತೋಳ.
ಅಲ್ಲೋಪ.
ಅದ.
ತೋಳಲ್ಲ ಹೊಸ್ರೇನದ.
ಕಟ್ಟಿ ಕಿರುಬ ಅಂತಾರ ಆತ ಭಾಷೆ.
ಹ್ಮ್. ಓಯ್ ನಾಯಿ.
ಚೆನ್ನಾಗಿ.
ಹೋಯ್, ನೀ ಎದ್ದಿದ್ಯಾ? ಈ ಕಡೆ ನೋಡ, ಈ ಕಡೆ ನೋಡ. ರೆಸ್ಪಾನ್ಸ್ ಇಲ್ಲ, ರೆಸ್ಪಾನ್ಸ್ ಇಲ್ಲ ನಮಗೆ. ಅದೇ ಅನ್ರೆಸ್ಪೆಕ್ಟ್.
ಅದಕ್ಕ ನಾ ಚುಮ್ಮಿರಿ ತಗೊಂಡ್ ತಿನ್ಕೋತ ಬರೋದ. ನಮ್ಮ ಮನ್ಯಾಗ ರೆಸ್ಪಾನ್ಸ್ ಇಲ್ಲ, ಹೊರಗೆ ಯಾವ ಪ್ರಾಣಿಗಳು ಏನ್ ಕೊಡ್ತಾನ?
ಮನ್ಯಾಗ ರೆಸ್ಪೆಕ್ಟ್ ಇಲ್ಲ. ಮತ್ತ ಇದು ಅನ್ನೋದು ಬಹುಶಃ ಏನೋ ಹೇಳ್ಯಾರ ಅವ್ರು. ಮನುಷ್ಯರು ಬರ್ತಾರ ನಿಮಗ್ ನೋಡಾಕ, ಅವ್ರ ರೆಸ್ಪಾನ್ಸ್ ಮಾಡ್ಬೇಡ್ರಿ ನೀವ.
ಪಾಪ ಒಂದೇ ಐತಪ್ಪ. ಒಳಗ್ ಇದ್ದಿರ್ಬೇಕಲ್ಲ.
ನಿಮ್ ಪಾಲಿ ನೀವ್ ಇರ್ರಿ, ಅವ್ರೆಲ್ಲ ಕರಿತಾರು, ಹುಯ್ ಹಯ್ಯ ಬಾ ಆ ಕಡೆ ಹುಷತ್ತ, ಬಟ್ ನೀವ್ ಲಕ್ಷ ಕೊಡ್ಬೇಡ ಅಂದಾರ ಅವ್ರು.
ಸೆಲೆಬ್ರಿಟಿ ಲಕೋವ.
ಅವ್ರ ನೋಡಾಕ ಬಂದೇವ್ರಿ, ಮತ್ತ ನಮಗ ರೆಸ್ಪಾನ್ಸ್ ಇಲ್ಲ. ಛೆ. ಹುಲಿ ಹುಲಿ ಅಂತೂ ಹುಲಿ, ಸಾರಿ, ಹುಲಿ ಹುಲಿ ಅಂತ ಹುಲಿ ನೋಡಾಕ ಬಂದೆ, ಹುಲಿನ ಬರತ್ತಿದ್ ಬರೇ. ಸಿಂಹ ಅಂತೂ ಏನಿಲ್ಲ, ಮಲ್ಕೊಂಡ ಬಿಟ್ಟದ.
ಇರ್ತೈತಿ ನೋಡಿ.
ಇರುತ್ತೆ. ಇಲ್ಲ ಇವು ಮಲ್ಕೊಂಡ ನೋಡು. ಹೋಯ್.
ಟೈಮ್ ಇದ್ದಾನೆ ಐತಪ್ಪ. ಹರಿವತ್ತು ಬರ್ಬೇಕು ಆಮೇಲೆ.
ಹೋಯ್. ಬೆಕ್ಕಲ್ಲ ತೀರ್ತಂದ್ರ. ಅರೆ ಓಯ್, ನಿಮ್ಗೊಂದು ಆಫರ್ ಕೊಡ್ತಾನು, ಜಾಯ್ನ್ ಆಗ್ರಿ ಫ್ಯಾಮ್ರೋ.
ಮತ್ತ ಒಂದ್ ಸಾಂದ್ ಐತೆ ಆಮೇಲೆ.
ಮೂರ್ದವ್, ಮೂರ್ ನಾಲ್ಕು ಮೂರ್ದವ್. ಆಯ್ತು, ನಡಿ ಮುಂದೆ. ಇದನ್ನ ಗುಳ್ಳೆನ ರೀ?
My favourite.
ಅಲ್ಲಿತ್ತು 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 ಅಲ್ಲ ಅಟ್ಟುಕೊಂಡದ ಭಾಳ ಅದಾವ. ನಾಲ್ಕು ಐದು, ಇಲ್ಲೊಂದು ಆರು. ಓಯ್, ಯಾವ ಮಾಡ್ಕೊಂಡಿರ್ಬೇಕು.
ಏ, ಅವ್ರ ಮಾಡ್ತಾವ.
ಹೋಲ.
ಹೋಲು.
ಅವ್ ಮಾಡ್ಕೊಂಡ ಅವಸರನ ಅವ್ ಮನುಷ್ಯರನ್ನ ಮಾಡ್ತಾರ.
ಏ, ಇದು ಅವ್ರ ಮಾಡಿದಾರ.
ಇಲ್ಲೊಂದ್ ಇಲ್ಲೊಂದ್ ಇತ್ತು ನೋಡು.
ಅವ ಮಾಡ್ಕೊಂಡಿರ್ಬೇಕು.
ಓಯ್ ನರಿ, ಅಲ್ಲೊಂದ್ ಐತಿ. ನರಿ ಬಾ ನರಿ ಮುಂದ, ನೀ ಆದ್ರ ಬಾ ಮುಂದ.
ನರಿ ಕೊಡ್ತಾನ ನೋಡು ನೀನು ಗಡ್ಡಿಗೆ ಒಂದು ಬರೀ.
ಚುರುಮುರಿ ತಿನ್ಕೋತ ಆರಾಮ್ ಬರತ. ಯಪ್ಪ ನಡಿ, ನಮ್ ಗಾಡಿ ಇನ್ನ ಬರವತ್ಲ ಕರ್ಯಾಕ.
ಸೇವ್ ಚಿಂತೆ ಐತಿ ನಿಮ್ಗೆ.
ಏನಾಯ್ತು?
ಸೇವ್ ಚಿಂತೆ ಐತಿ.
ಚುರುಮುರಿಯಾಗಿಂದೆಲ್ಲ ಸೇವ್ ಸೇವ್ ತಂದ, ಈಗ ಸೇವ್ ಇಲ್ಲ.
ಓಯ್ ಮೊಸಳೆ, ಏ ಮೊಸಳೆ ಅಲ್ಲಿ ಅದು ಕಟ್ಟಿಗೆ.
ಅಲ್ಲಲೇ ಅದ ಕಟ್ಟಿಗಿಲ್ಲ.
ಲೇ ಅದು ಮೊಸಳೆ.
ಅಲ್ಲಲೇ ಕಟ್ಟಿಗೆ.
ಲೇ ಅಪ್ಪ ಅದು ಮೊಸಳೆ.
ಅಲ್ಲೇ ಉಶ್ ಉಶ್.
ಉಶ್ ಉಶ್. ಅಲ್ಲಿ ಸಣ್ಣ ಸಣ್ಣದು.
ಯಪ್ಪ, ಕಟ್ಟಿಗೆ ಅಲ್ಲಲ್ಲೇ ಮಸ್ತಿ. ನಂಬರ್ ಜೈಲ್ ನೋಡಿ, ಜೈಲ್ ಬರ್ತಾರೈತೆ ಯಾವ್ದಾರ.
ಟಟೋರಿಯಸ್. ಏ ನಾವು ಹೋಗ್ಬೇಕು ಸರ್ ಅದ್ರಾಗ.
ಹ್ಞೂ ಹ್ಞೂ, ಇನ್ನ ನಂಬರ್ ಹೆಚ್ಚಾರ ಇಲ್ಲಿ.
ಆಮೆ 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 ಆಮೆ. ರಾಷ್ಟ್ರೀಯ ಪಕ್ಷಿ ನವಿಲು. ಯಾರಕ್ ನವಿಲು ಅಂದ ನಾವು? ಇದು ಯಾವ ನವಿಲು ಬಂದೈತಿ? ನವಿಲು ಗಟ್ಲೆ ಹೋದ್ರ ಅಂದ್ರ, ನವಿಲು ಗಟ್ಲೆ ಹೋದ್ರ ಅಂದ್ರ ಹೆಂಗ್ರೆ ಹೋದ ಕಾಯಿಗಟ್ಲೆ.
ನೋಡಿ, ಓಪನ್ ಮಾಡ್ಬೇಕತ್ತ ಈಗ.
ಮಸ್ತ್ ಐತದ.
ಮಸ್ತ್ ಮಸ್ತ್ ಅಡಿಗೆ ಬಂದು ಯಾರು
ಕಾಣುತ್ತ ನವಿಲು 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 ಬಾ.
National bird of India.
ರಾಷ್ಟ್ರೀಯ ಪಕ್ಷಿ ನೆಕ್ಸ್ಟ್.
ಇಷ್ಟ ಪಕ್ಷಿ.
ಇಲ್ಲಿ ನವಿಲು.
ನೋಡಿ ನೋಡಿ.
ಅಲ್ಲೊಂದ್ ನವಿಲು ಒಂದೈತಿ. ಇಲ್ಲೊಂದ್ ನವಿಲು ನೋಡ್ರಿ. ಎರಡ್ ಕಾಲಿನ ನವಿಲು ಮದ್ರಾಸಿ.
ಬಿಳಿ ನವಿಲು.
ಏ ಫಸ್ಟ್ ಟೈಮ್ ನೋಡಕ್ ಸಿಕ್ಕತ್ಪ ಬಿಳಿ ನವಿಲ.
ಏನ್ ಹಂಗೂ ಎಲ್ಲ ಅದು.
ಏನ್ ನೋಡ್ಲಿ ಇದ್ದೆ?
ಬಿಳಿ ನವಿಲು ಎಷ್ಟು ಚಂದ ಬೆಳಗಿರ್ತಾವ.
ಮತ್ತೆ ಯಾವ್ದು ಐತಿ? ಚಾಕ್ಲೇಟ್ ಐತೆ.
ಈ ತೆಳಗ್ ಕರಗೈತಿ.
ಏ ಹಿಂಗ ಇರ್ತದ.
ಏ ಇಲ್ಲ, ಇಲ್ಲಿ ನೋಡಿ, ಇದು ಮೇನ್. ಕನ್ಫ್ಯೂಸ್ ಆಗಿ ಹಾಕಿದಾರ.
ಓಯ್ ಬಿಳಿ ನವಿಲು.
ಇಲ್ಲ.
ಮ್ಯಾಗ ಐತಿ ಅದು.
ಕೋಳಿ ಐತದ.
ಏ ಲವ್ ಬರ್ಡ್ಸ್, ಲವ್ ಬರ್ಡ್ಸ್ ಅದಾವು. ಲವ್ ಬರ್ಡ್ಸ್ ಅಂತಂದ್ರ ಲವ್ ಬರ್ಡ್ಸ್ ಎಲ್ಲದಾವ ಇಲ್ಲಿ. ಕೋಳಿ ಐತೆ.
ನಮಗ ಮೋಸ ಮಾಡ್ತಾವ ಮತ್ತೆ ನಾವೆಲ್ಲ ಶಾಶ್ವತ ಇರ್ತಾವು.
ಬಿಳಿ ಕೋಳಿ, ಬಿಳಿ ಕೋಳಿ. ಬಾ.
KTL.
ಕಾಕ್ಟಿಯಲ್.
ಕಾಕ್ತಿಗೆ ಬಂದೇವಲ್ಲ ಮುಂದೆ.
ಕಾಕ್ಟಿ ಇಲ್ಲಿ ಇಲ್ಲಿ. ತಕ್ ತಕ್ ತಕ್. ಬಾ. ಇದ್ಯಾವುದು?
ಐತಿ ladies. Thank you, thank you.
Guinea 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 Guinea. ಬಾ.
ಸಿಲ್ವರ್ ಪೇಷಂಟ್ ಪೇಪ್ಸ್ ಏನ ಪೇಷಂಟ್.
ಕೇಲಿ ಇಲ್ಲಿ
ಅದೈತ.
ಅಲ್ಲೊಂದೈತಿ. ಆಮೇಲೆ ಕಲರ್ ಚೇಂಜ್ ಆಗೈತಿ ಆಮೇಲೆ.
ಇಲ್ಲ ಹುಲಿ ನೋಡ ಅಲ್ಲಿ ಒಂದ್. ಕೆಂಪು ಕಾಡು ಕೋಳಿ ಯಾರು ಮಲ್ಕೊಂಡಿತ್ಲ?
ಕೆಂಪು ಕಾಡು ಕೋಳಿ ನೋಡಬೇಕಾಯ್ತು ನಂಗು.
ಇದ ನೋಡದ್ ಅಜ್ಜಿಯ ಜಂಬದಾಗಿತ್ತದ.
ಹಾ ನೋಡಿ, ಇದ ಅವ್ರ ಮೊಮ್ಮಕ್ಕಳಲ್ಲ ಅವೆಲ್ಲ ಮರಿ ಮಕ್ಕಳು.
ನೈಟ್ ಪ್ರವೇಶವಿಲ್ಲ.
ಇದು ಮನ್ಕೊಂಡಿದ್ದೆ ಕಣ್ಣಾಗ ಮುಚ್ಚಿ.
ಕಾಣಿಸಲ್ಲ.
ಜಾಗಿ ಡಬಲ್ ಡಬಲ್ ಮಾಡಿ.
ಲೈನ್ ಐತಿರ್ಲ ಇಲ್ಲ. ಲೈನ್ ಏನಂದ್ರಪ್ಪ, ಹುಲಿ ಸಂಬಂಧ ಹಾದಿ ಕಾಯ್ತಾರ ಅವ್ರು. ಹುಲಿ ನೋಡಕ್ ಹೋಗೋ ಸಂಬಂಧ ಹಾದಿ ಕಾಯ್ತಾರ.
ಬತ್ ಬತ್ ಗಾಡಿ.
ಬತ್ತಲ್ಲಿ ಗಾಡಿ.
ಮೂರನೇ ನಂಬರ್ ಬರ್ತೈತಿ ತಗೋತಾರೆ.
ಅಲ್ಲಿ ಗಾಡಿ ಬತ್ತು. ಎಲ್ಲ ನೋಡುದು. ಈಗ ಫೈನಲಿ ಹುಲಿ ಸಂಬಂಧ ಬಂದಿದ್ದು ನಾವ್ ಅಂತ ಹೇಳಿದ್ರ ನಿಮ್ಗ ಅಲ್ಲ? ಹುಲಿ ಸಿಂಹ ನೋಡಿದೆವು, ಸಿಂಹ ನೋಡಿದ್ವು, ಅದು ಮಲ್ಕೊಂಡಿತ್ತು. ಈ ಹುಲಿ ನೋಡೋ ಸಂಬಂಧ ಇಲ್ಲಿ ಹಚ್ಬೇಕು ನಂಬರ್.
ಅದು
ಹುಲಿ ಹುಲಿ.
ಇಲ್ಲಿ ಹುಲಿಗಳು ಬಂದು ಇಲ್ಲಿ ಹುಲಿ
ಬಂದ್ರಪ್ಪ, ಹುಲಿ ನೋಡಿ ಬಂದವ್ರು, ಹುಲಿ ನೋಡಿ ಬಂದವ್ರು ಬಂದ್ರಪ್ಪ.
ಅದೇ ಎಲ್ಲಿ ಕಾಣಲ್ಲ.
ಇವ್ರೀಗ ಜಾಗ ಹಾಕೊಂಡ್ ಕೂರ್ ಆತಾರ ಈಗ ನಮಗ. ಎಲ್ಲ ಕೊಟ್ಟಾರ ನೋಡ್ರಿ.
ಕೈದಿಗಳು ಐತೆ.
ನೋಡ್ರಿ, ಇಲ್ಲಿ ನಮ್ಮ ಹುಲಿ ಎಲ್ಲಿ ಕಾಣಿಸಂತ. ದಾಟದು ಒಂದಿನ ದಾಟದು ಜನ ಹುಲಿ ಬರ್ತಿದ್ದ ನೋಡ್ ದಬಚ ಮೇಲ್ ಮಾರ ಸಿಗತೈತಿ.
ಕರಡಿ ಅಂತ.
ಹ?
ಇರ್ಬಾರ್ದಂತ ಹೊರಗೆ ಮಲ್ಕೊಂಡಿರ್ತಾರೆ.
ಅಲ್ಲ? ಏ ಹಂಗೆ ಹಂಗೆ ಇನ್ನ ಎಲ್ಲಿ ಹುಲಿ ಅಲ್ಲಿ ಕಾಣವತ್ತ ತಿರ್ಗಾಡ್ತಾವ. ಹುಲಿ ಅಲ್ಲಿ ಏನ ಕಾಣವತ್ ನಮಗ. ಇಲ್ಲ. ಹಾ? ಹುಲಿ ಹುಡ್ಕಾಡ್ತಾರ ಎಲ್ಲಾರು, ಎಲ್ಲಾರು ಹುಲಿ ಹುಡ್ಕಾಡ್ತಾರ. ಎಲ್ಲಿ ಕಾಣ್ತೈತಿ, ಎಲ್ಲಿ ಕಾಣ್ತೈತಿ ಅಂತ. ಹುಲಿ ಯಾರ ಯಾರ ಹುಡುಕಾಡತ್ತೆ ಹುಲಿ.
ಈ ಕಡೆ ಅಂತ ಹುಲಿ ಅಲ್ಲ.
ಬತ್ತೋಡ್ ಬತ್ತೋಡ್.
ಜಾಗ ಐತದ, ಈ ಕಡೆ ಬಿಟ್ರೆ ಜಿಂಕಿ ಅದಾವ ಇಲ್ಲಿ ಕಲರ್ಸ್ ಅದಾವ.
ಎಲ್ಲಿದೆ ಹುಲಿ? ನೋಡ್ರು.
ಹೊಲ ಮುಂದೆ.
ಹುಲಿ ನೋಡಕ್ಕೆ.
ಅಲ್ಲೋಡು.
ಹುಲಿ ಇಲ್ಲಿ ನೋಡಕ್ ಬಂದೇವ್ ನೋಡಿಲಿ.
ನೀ ಹುಲಿ ನಾ ಇಲಿ.
ಹುಲಿ ನೋಡಕ್ ಎಲ್ಲ ಹೆಂಗ್ ಮಾಡ ನೋಡಿಲಿ.
ಕತ್ಲಿ ಕತ್ಲಿ ಬೀಳ ಐತೆ ಅಲ್ಲಿ ಐತಲ್ಲ, ಈಗ ಬೆಳಕು ಬರ ಆ ಕಡೆ ಹೋಗ್ತೇನೆ ನೋಡಿ, ಸೈಡ್ ಹೋಗಿ ಮಾಡ್ಲ.
ಈಗ ಖಾಸ ಖಾಸ ಐತಿ ಹುಲಿ.
ರೆಸ್ಪೆಕ್ಟ್ ಇಲ್ಲ, ಅನ್ರೆಸ್ಪೆಕ್ಟ್.
ಅಂತೂ ಇಂತೂ ಹುಲಿ ನೋಡಿದ್ವು ನಾವ ರಿಯಲ್ ಆಗಿ. ಹುಲಿ. ಓ, ಊರ ನೋಡಾರ್ದೆ ಓ ಮಚ್ಚ. ಹುಲಿ ನೋಡಿ, ಹುಲಿ ನಡ್ಯಾಕೈತಪ್ಪ. ಹುಲಿ ನಡೆಯೋದ್ ನೋಡಾರ್ದು ಮತ್ತ ಡ್ರೈವರ್ ಬೈ ಯಾನ್ ಗಾಡಿ ನಿಲ್ಸಿಲ್ಲ ಈಗ.
ಇಲ್ಲಿ ನಮ್ ಕಟಾಯಿಸಿ ಅದು ಬೈತದ.
ಎರಡನೇ ಹುಲಿ.
Shit, man.
ಏ, ಎಲ್ಲಿ ಒಳಗ್ ಹೊಂಟದ? ಏ, ಒಳಗ್ ಹೋಯ್ತದ.
ಮಾಡ್ತದ, ಊಟಕ್ಕೆ ಮಾಡ್ತದ, ಊಟಕ್ಕೆ.
ಅಣ್ಣ, ಜರ ಗಾಡಿ ರಿವರ್ಸ್ ತಗೋರಿ. ತಗೊಂಡ್ರಪ್ಪ. ಓ, ಓ, ಓ. ಮನುಷ್ಯರು ಮುಂದ್ ತಗೋರಿ ಮತ್ತ.
ಏನ ಅಲ್ಲಿ ಏನೈತಿ?
ಮತ್ತ ಆ ಕಡೆ ಹೋಯ್ತು ನೋಡೋದು.
ಆ ಹುಲಿ ಎಲ್ಲಿದೆ ಅಲ್ಲಿ ಐತೆ.
ಇಲ್ಲಿ ಬತ್ ನೋಡು. ನೀರ್ ಬಿಡಾಕ ಹೊಂಟದ.
ಕರಿ ಅದನ್ನ.
ಏ, ಬತ್ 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 ಬತ್.
ಕರಿ. ಕರೀಲಿ ಅಲ್ಲಿ ನೋಡು, ಟೈಗರ್.
ಮುಗೀತು.
ಟೈಗರ್.
ಬಾಯ್. ಬಿಳಿ ಹುಲಿ ಒಂದ್ ಐತಿ.
ಹ್ಮ್.
ಎಲ್ಲಿ?
ಅಲ್ಲಿ.
ನಾಳೆಗೆ ಮತ್ತೆ ಇಲ್ಲೇ ಬಿಳಿ ಹುಲಿ ತೋರ್ಸ್ತಾರ.
ಅದು ಬೇರೆ ಕಡೆ ಇದೆ.
ಎಲ್ಲ ಹುಲಿ ನೋಡಿ ಎಲ್ಲಾರು ಏನ್ ಓಯ್ ಹುಲಿ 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 ಅನ್ನತ್ತಾರ. ಎಲ್ಲ ಬಂದ್ ಬಂದ ಹೇಳತ್ತಾರ. ಬಾ ಬಾ. ಹುಲಿ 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 ಅಂದು ಹುಲಿ ನೋಡಿ ಬಂದು. ಸೊ ಹುಲಿ ಹುಲಿ ಹೆಬ್ ಹುಲಿ ಅಂತದ.
ಹುಲಿ ಹುಲಿ ಹುಲಿ. ಹೆಬ್ಬುಲಿ ಅದು ಭಾರಿ ಇತ್ತಲ್ಲ ಅದು.
ಸೊ ಹಾ, ಒಂದ್ ಹುಲಿ ನಡೆದಾಡೋದು ನೋಡಿದ್ವು. ಫಸ್ಟ್ ಟೈಮ್ ನೋಡಿ ಹುಲಿ. ಎಲ್ಲಾರು ಎಲ್ಲಾ ಹುಲಿ ಬರೋಣ ಮುಂದೆ ಮುಖರ್ ಮುಖರ್ ನೋಡಕತ್ರು. ನಾವ್ ಬಿ ಬಿಡ್ಲಿಲ್ಲ, ನಾವ್ ಬಿ ಮತ್ತೆ ಕ್ಯಾಮ್ರಾ ತಗೊಂಡ್ ಹೋಗಿದ್ನಿ ಮುಂದ ಆಯ್ತು.
ಮಸ್ತ್ ಮಸ್ತ್ ಎಂಜಾಯ್ ಬಂತು.
ಸೊ ಈಗ ನಾವು
ನೀವು ಬರ್ರಿ ಟೈಮ್ ಸಿಕ್ಕಾಗ.
ಸೊ ಇಲ್ಲಿ ನೀವು ಬರೋರಿದ್ರಿ ಅಂದ್ರೆ ನಿಮ್ ಫ್ಯಾಮಿಲಿ ಜೊತೆ ಬರ್ರಿ, ಸಣ್ಣ ಸಣ್ಣ ಹುಡುಗರು ತಗೊಂಡ್ ಬರ್ರಿ. ಇಲ್ಲೆಲ್ಲ ಬಂದಾರ ನೋಡ್ರಿ ಹಿಂಗ. ಸೊ ಹಿಂಗ್ ತಗೊಂಡ್ ಬಂದ್ ನೋಡಕ್ ಮಜಾ ಇರುತ್ತ. ಬಟ್ ನಮಗಷ್ಟೇನ್ ಅಷ್ಟು ಏನ್ ಮಜಾ ಬರ್ಲಿಲ್ಲ, ಯಾಕಂದ್ರ ಅವೆಲ್ಲ ಸುಂದರತ್ಲೆ ಮಲ್ಕೊಂಡವು.
ಬಂದೇವ್ ನಾವು ಮಧ್ಯಾಹ್ನ, ಅವು ಮನ್ಕೋ ಟೈಮ್ ಬಂದೆವು.
ಬಂದವು. ಸೊ ಈ ಲಾಗ್ನ
ಹುಲಿ ಮೇನ್ ಹೆಚ್ಚ ಅದ್ನ ನೋಡೋರ್ದು, ಅದ ನಮಗ್ ನಡೆದಾಡ್ ತೋರಿಸ್ತು, ಅದೊಂದ್ ಚಲೋ ಆಯ್ತು.
ಎಲ್ಲ ಆಯ್ತು. ಇಲ್ಲೊಂದ್ ಎರಡ್ ಮೂರು ಪಕ್ಷಿ ಇದಾವು, ಅವತ್ತೊಂದ್ ಎರಡು ಅಣ್ಣನ ತೋರಿಸ್ತೇವು. ಸೊ ಇನ್ನೊಂದ್ ಸ್ವಲ್ಪ ನೋಡ್ರಿ, ಆಮೇಲೆ ಈ ಲಾಗ್ ಎಂಡ್ ಮಾಡೋ ಟೈಮ್ ಬಂದೈತಿ. ಈ ಉಷ್ಣ ಪಕ್ಷಿ, ಓಯ್ ಈ ಕಡೆ ಬಾ. ಫ್ಯಾಮ್ರೋ ಫ್ಯಾಮ್ರೋ ಉಷ್ಣ ಪಕ್ಷಿ.
ನಡಿ, ಆ ಕಡೆ ತಿರ್ಗಾಗೈತ. ಕಾಗಿ ಬಿಟ್ಟಿದಾರ ಇಲ್ಲಿ. ಕಾಗಿ ಬಿಟ್ಟಿದಾರ.
ಕಾಗಿ.
ಕಾಗಿ ಬಿದಾವ ಇಲ್ಲಿ.
ಕಾಯಿ ಬಾನ ಅವತ್ತು ಸಾಕಿದ್ರು.
ಕಾಗಿ ಬೀಳ್ತಾವ ಝೂ ಒಳಗ. ಈ ಝೂ ಒಳಗ ಕಾಗಿ ಬಿ ಸಾಕಿದಾರು. ಸೊ ಎಲ್ಲ ಅವ್ರವ್ರ ಫ್ಯಾಮಿಲಿ ಜೊತೆ ಎಲ್ಲ ಬಂದರು. ಸೊ ಭಾಳ ಮಜಾ, ಫ್ಯಾಮಿಲಿ ಜೊತೆ ಎಂಜಾಯ್ಮೆಂಟ್ ಮಾಡಕ್ ಭಾರಿ ಐತಿ ಪ್ಲೇಸ್. ಸೊ ನೀವು ಬಂದ ನೋಡ್ಕೊಂಡು ಹೋಗ್ರಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೇವೆ. ನಾವು ನಮ್ಮ ಊರಿಗೆ ಹೋಗ್ತೇವೆ. Thank you for watching. Bye bye.
Bye.
Bye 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 bye.